HDK arrest ಮಾಡೋದಕ್ಕೆ ಬೇಕಾ 100 siddaramaiah?
100 siddaramaiah ಬರ್ಬೇಕು ಬನ್ನಿ, ಒಂದ್ ಸೆಕೆಂಡ್. ಆಗಲ್ಲ.
kumaraswamyನ ಅರೆಸ್ಟ್ ಮಾಡಕ್ಕೆ ಒಬ್ಬ ಕಾನ್ಸ್ಟೇಬಲ್ ಸಾಕು.
kumaraswamyಗೆ 100 siddaramaiah ಅಲ್ಲ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು ಅರೆಸ್ಟ್ ಮಾಡ್ತಾರೆ.
ಮಾತಿಗೆ ಮಾತು, ಪಂಚ್ಗೆ ಪಂಚ್. siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಪರ್ಮಿಷನ್ ಕೊಟ್ಟಿದ್ದೇ ತಡ ಕೇಂದ್ರ ಸಚಿವ hd kumaraswamy ಸಿಕ್ಕಿದ್ದೇ ಚಾನ್ಸು ಅಂತೇಳಿ siddaramaiah ಅವರ ವಿರುದ್ಧ ಮುಗಿ ಬೀಳ್ತಾನೆ ಇದ್ರು. ಆದ್ರೀಗ ಪ್ರಾಸಿಕ್ಯೂಷನ್ ಅಸ್ತ್ರ ತಮ್ಮದೇ ಬುಡಕ್ಕೆ ಬಂದಿದ್ದಕ್ಕೆ hd kumaraswamy ವಿಲವಿಲ ಒದ್ದಾಡುತ್ತಿದ್ದಾರೆ. ನನ್ನ ಅರೆಸ್ಟ್ ಮಾಡೋಕೆ 100 siddaramaiah ಬಂದ್ರು ಆಗಲ್ಲ ಅಂತೇಳಿ HDK ಆಕ್ರೋಶ ಹೊರಹಾಕಿದ್ದಾರೆ. ಇದಕ್ಕೆ ಸಿಎಂ siddaramaiah ಕೊಟ್ಟ ತಿರುಗೇಟು ಹೇಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೇಂದ್ರ ಸಚಿವ hd kumaraswamy ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಿ ಅಂತೇಳಿ ಲೋಕಾಯುಕ್ತದ ಎಸ್ಐಟಿ ಟೀಮ್ ರಾಜ್ಯಪಾಲರಿಗೆ ಎರಡನೇ ಪತ್ರ ಬರೆದಿದೆ. ಹೀಗಾಗಿ ರಾಜ್ಯಪಾಲರು HDK ವಿರುದ್ಧದ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ರೆ bjp ಮತ್ತು ಜೆಡಿಎಸ್ ದೋಸ್ತಿ ಪಕ್ಷಗಳು ಇಕ್ಕಟ್ಟಿಗೆ ಸಿಲುಕುತ್ತವೆ. ಒಂದೊಮ್ಮೆ ಕೊಡದಿದ್ರೆ ಆಡಳಿತಾರೂಢ congress ಪಕ್ಷದ ಕಡು ಕೋಪಕ್ಕೆ ತುತ್ತಾಗಬೇಕಾಗುತ್ತೆ. ರಾಜ್ಯಪಾಲರು ಯಾವ ನಿರ್ಧಾರ ತಗೊಂಡ್ರು ಅದು ರಾಜ್ಯ congress ಗೆ ಬ್ರಹ್ಮಾಸ್ತ್ರವಾಗೋದು ಗ್ಯಾರಂಟಿ. ಜೊತೆಗೆ hd kumaraswamy ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲೇಬೇಕು ಅಂತೇಳಿ ರಾಜ್ಯ congress ನಾಯಕರು ಒತ್ತಾಯಿಸುತ್ತಿದ್ದಾರೆ. ಇದರಿಂದ ಅಲರ್ಟ್ ಆಗಿರೋ ಕೇಂದ್ರ ಸಚಿವ hd kumaraswamy ಇವತ್ತು ದಿಢೀರ್ ಸುದ್ದಿಗೋಷ್ಠಿ ನಡೆಸಿದ್ರು. ನಾನು congress ನವರ ಬೆದರಿಕೆಗೆ ಹೆದರಲ್ಲ, 100 ಮಂದಿ siddaramaiah ಬಂದ್ರು ನನ್ನ ಅರೆಸ್ಟ್ ಮಾಡೋದಕ್ಕಾಗಲ್ಲ ಅಂತೇಳಿ ಗುಡುಗಿದ್ದಾರೆ.
100 siddaramaiah ಬರ್ಬೇಕು ಬನ್ನಿ, ಒಂದ್ ಸೆಕೆಂಡ್. ಆಗಲ್ಲ.
ಇದಕ್ಕೆ ಸಿಎಂ siddaramaiah ಕೂಡ ಅಷ್ಟೇ ತೀಕ್ಷ್ಣವಾಗಿ ವ್ಯಂಗ್ಯವಾಗಿ kumaraswamy ಅವರನ್ನ ಕುಟುಕಿದ್ದಾರೆ. kumaraswamy ಅವರಿಗೆ 100 siddaramaiah ಅಲ್ಲ, ಪೊಲೀಸರು ಅರೆಸ್ಟ್ ಮಾಡೋದು ಅಂತೇಳಿ ವ್ಯಂಗ್ಯವಾಡಿದ್ದಾರೆ. ಜೊತೆಗೆ ಅವರನ್ನ ಅರೆಸ್ಟ್ ಮಾಡೋದಕ್ಕೆ 100 ಪೊಲೀಸರು ಬೇಕಾಗಿಲ್ಲ, ಒಬ್ಬೇ ಒಬ್ಬ ಕಾನ್ಸ್ಟೇಬಲ್ ಇದ್ರು ಸಾಕು ಅಂತೇಳಿ ವ್ಯಂಗ್ಯವಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ.
kumaraswamyಗೆ 100 siddaramaiah ಅಲ್ಲ, ಪೊಲೀಸ್ನವರು ಅರೆಸ್ಟ್ ಮಾಡೋದಯ್ಯ, ನಾನಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು ಅರೆಸ್ಟ್ ಮಾಡ್ತಾರೆ ಅಲ್ವಾ? 100 siddaramaiah ಬಂದ್ರು ಅರೆಸ್ಟ್ ಮಾಡಕ್ಕಾಗಲ್ಲ. ನಾನು ಅರೆಸ್ಟ್ ಮಾಡ್ತೀನಾ? ನಾನು ಅರೆಸ್ಟ್ ಮಾಡಲ್ಲ, ಪೊಲೀಸ್ನವ್ರು ಮಾಡೋದು.
ಇತ್ತ kumaraswamy ಅವರ ಹೇಳಿಕೆಗೆ ರಾಜ್ಯ congress ಕೂಡ ಟ್ವೀಟ್ ಮಾಡೋ ಮೂಲಕ ತಿರುಗೇಟನ್ನ ಕೊಟ್ಟಿದೆ. ಸನ್ಮಾನ್ಯ ಭ್ರಷ್ಟ ಕುಮಾರ್ ಅವರೇ, ನನ್ನನ್ನ ಬಂಧಿಸಲು 100 siddaramaiah ಬಂದರೂ ಸಾಧ್ಯವಿಲ್ಲ ಎಂದಿದ್ದೀರಿ. ನಿಮ್ಮನ್ನ ಬಂಧಿಸಲು 100 siddaramaiah ನವರು ಬೇಕಾಗಿಲ್ಲ, ಒಬ್ಬ siddaramaiah ನವರು ಬೇಕಿಲ್ಲ. hd kumaraswamy ಅವರು ಕರ್ನಾಟಕದ ಪೊಲೀಸರ ಸಾಮರ್ಥ್ಯಕ್ಕೆ ಸವಾಲು ಹಾಕುತ್ತಿದ್ದಾರಾ ಅಥವಾ ಕಾನೂನನ್ನ ಪ್ರಶ್ನೆ ಮಾಡುತ್ತಿದ್ದಾರಾ ಅಂತೇಳಿ ಪ್ರಶ್ನೆ ಮಾಡಿ ಕುಟುಕಿದೆ. ಇದೇ ರೀತಿ ಮತ್ತೊಂದು ಟ್ವೀಟ್ ಮಾಡಿರೋ ರಾಜ್ಯ congress, ಕಳ್ಳನ ಮನಸ್ಸು ಹುಳ್ಳುಳ್ಳಗೆ ಗಣಿ ಹಗರಣದ ತನಿಖೆಗೆ ಅನುಮತಿ ಕೋರಿದ ಮತ್ತೊಂದು ಪತ್ರ ರಾಜ್ಯಪಾಲರ ಟೇಬಲ್ ತಲುಪುತ್ತಿದ್ದಂತೆ hd kumaraswamy ಅವರಲ್ಲಿ ಉದ್ವೇಗ, ಆತಂಕ ಮಿತಿ ಮೀರಿದೆ. ಆ ಆತಂಕದಲ್ಲಿ ಓಡೋಡಿ ಬಂದು ಮಾಧ್ಯಮಗಳ ಮುಂದೆ ಮನಬಂದಂತೆ ಮಾತನಾಡುತ್ತಿದ್ದಾರೆ. ನನ್ನನ್ನ ಬಂಧಿಸಲು ಸಾಧ್ಯವೇ ಇಲ್ಲ ಅಂತೇಳಿ ಕಾನೂನಿಗೆ ಸವಾಲು ಹಾಕುತ್ತಿದ್ದಾರೆ. kumaraswamy ಅವರೇ, ಉಪ್ಪು ತಿಂದವರು ನೀರು ಕುಡಿಯಲೇಬೇಕು. ನೀವು ಉಪ್ಪು ತಿಂದಾಗಿದೆ, ನೀರು ಕುಡಿಯುವ ಸಮಯ ಸಮೀಪಿಸುತ್ತಿದೆ, ತಯಾರಾಗಿ ಅಂತೇಳಿ ರಾಜ್ಯ congress ಟ್ವೀಟ್ ಮೂಲಕ ಕುಟುಕಿದೆ. ಹಾಗಾದ್ರೆ ಕೇಂದ್ರ ಸಚಿವ hd kumaraswamy ಅವರಿಗೆ ಪುಕ ಪುಕ ಶುರುವಾಗಿದೆಯಾ? ಬಂಧನವಾಗುವ ಹತಾಶೆಯಿಂದ 100 siddaramaiah ಬಂದ್ರು ನನ್ನ ಅರೆಸ್ಟ್ ಮಾಡೋದಕ್ಕೆ ಆಗಲ್ಲ ಅಂತೇಳಿ ಹೇಳಿಕೆಗಳನ್ನ ಕೊಡ್ತಿದ್ದಾರ. kumaraswamy ಅವರು ತಪ್ಪು ಮಾಡಿದ್ರೆ ಅದಕ್ಕೆ ಸಂಬಂಧಿಸಿದ ಸಾಕ್ಷ್ಯ ಸಿಕ್ಕಿದ್ರೆ kumaraswamy ಅರೆಸ್ಟ್ ಆಗ್ಲೇಬೇಕಲ್ವಾ? kumaraswamy ಅವರು ಕಾನೂನಿಗಿಂತ ದೊಡ್ಡವರ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.